ವೃಷಭ ರಾಶಿ ಬಗ್ಗೆ ಏನು ಹೇಳ್ತೀರಾ? ವೃಷಭ ರಾಶಿ ಬಗ್ಗೆ
ನೋಡಿ, ವೃಷಭ ರಾಶಿ ಅಂತ ಬಂದರೆ ವೃಷಭ ರಾಶಿಯವರಿಗೆ
ಅಲ್ಲಿ 90 ದಿವಸ ಲಕ್ ಅಂತ ಬರೆದು ಕೊಟ್ಟಿದ್ದಾರೆ. ಏನು 90 ದಿವಸ ತುಂಬ ರಾಜಯೋಗ ಇದೆಯಾ?
ತುಂಬ ರಾಜಯೋಗ, ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ಬೋದು.
ಹಾಂ,
ವೃಷಭ ರಾಶಿಯವರಿಗೆ ಜನವರಿ, ಫೆಬ್ರವರಿ, ಮಾರ್ಚು ಸತತವಾಗಿ ವಿಪರೀತ ರಾಜಯೋಗ. ಇವಾಗಿಂದಾನೇ ರಾಜಯೋಗ ಸ್ಟಾರ್ಟ್ ಆಗಿದೆ ಅವರಿಗೆ. ಆದರೆ ಎಲ್ಲೋ ಒಂದು ಕಡೆ ಇದು ಡಿಸೆಂಬರ್ ಒಂದು ಚೂರು ಈ ಜನವರಿ 13ನೇ ತಾರೀಕು ನಂತರ ಅಂತೂ ಅವ್ರನ್ನ ಮುಟ್ಟಕ್ಕಾಗೋಂಗಿಲ್ಲ, ಅಷ್ಟು ರಾಜಯೋಗ. ಮತ್ತು 11ನೇ ಮನೆಯಲ್ಲಿ ಶನಿ ಕೂಡ ಅವ್ರಿಗೆ ತುಂಬ ಯೋಗವನ್ನು ಕೊಡ್ತಾ ಹೋಗ್ತಾನೆ. ಯಾವುದೇ ಕೆಲಸ ಕಾರ್ಯದಲ್ಲಿ ವೃಷಭ ರಾಶಿಯವರು, ಅವರು ಸಿನಿಮಾ ರಂಗದಲ್ಲಾಗಿರ್ಬೋದು, ರಾಜಕೀಯ ರಂಗದಲ್ಲಾಗಿರ್ಬೋದು, ಅಥವಾ ಸಣ್ಣ ಒಂದು ಅಂಗಡಿಯಿಂದ ದೊಡ್ಡ ದೊಡ್ಡ ಸಂಸ್ಥೆ ಕೂಡ ಮಾಡ್ತಾ ಇರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ನೋಡಿ, ಮದುವೆ ಆಗದವ್ರಿಗೆ ಖಂಡಿತವಾಗ್ಲೂ ಮದುವೆ ಆಗುತ್ತೆ, ಮಕ್ಕಳಾಗತ್ತೆ. ಮತ್ತು ಯಾವುದಾದ್ರೂ ಹೊಸ ಕೆಲಸ ಸ್ಟಾರ್ಟ್ ಮಾಡಿ ಅವ್ರಿಗೆ ತುಂಬ ನಷ್ಟದಲ್ಲಿರ್ತಾರೆ, ಅಂಥವ್ರಿಗೂ ಕೂಡ ಈ 3 ತಿಂಗಳು ತುಂಬ ರಾಜಯೋಗವನ್ನು ನೋಡ್ತೀರಾ. ಓವರಾಲು ವೃಷಭ ರಾಶಿಯವ್ರಿಗೆ ಸಿಕ್ಕಾಪಟ್ಟೆ ರಾಜಯೋಗ. ಯಾವ ಕೆಲಸ ಮಾಡಲಿ, ಯಾವ ಕಾರ್ಯ ಮಾಡಲಿ, ಅದರಲ್ಲಿ ವಿಪರೀತ ರಾಜಯೋಗವನ್ನು ನೋಡ್ತೀರಾ. ಮತ್ತು ವೃಷಭ ರಾಶಿಯವರು ಮುಖ್ಯವಾಗಿ ಏನಪ್ಪ ಅಂತಂದರೆ ಶನಿ ದೃಷ್ಟಿ ಕೂಡ ಅವರ ರಾಶಿ ಮೇಲೆ ಬೀಳೋದ್ರಿಂದ ಸ್ವಲ್ಪ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಟ್ಕೊಳ್ಬೇಕಾಗತ್ತೆ. ಮಕ್ಕಳ ವಿಷಯದಲ್ಲಿ ಅಂತ ಬಂದಾಗ, ಯಾಕಂದರೆ 5ನೇ ಮನೆ ಅಂತ ಬಂದಾಗ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗುತ್ತೆ. ಅದು ಬಿಟ್ಟರೆ ಕೆಲಸ ವರ್ಕರ್ಸ್ ಹತ್ರ ತುಂಬ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಅವ್ರು ಯಾವುದೇ ಕೆಲಸ ಮಾಡಿದ್ರು ವರ್ಕರ್ಸಿಂದ ಕೂಡ ಡೆವಲಪ್ ಆಗ್ತಾರೆ ವೃಷಭ ರಾಶಿಯವರು.
ವೃಷಭ ರಾಶಿಯರಿಗೆ ಅಧಿಕಾರವನ್ನು ಅನುಭವಿಸ್ಬೋದಾ? ಯಾಕಂದರೆ ವೃಷಭ ರಾಶಿಯರಿಗೆ ಏನಾಗುತ್ತೆ ಅಂದರೆ ಶನಿಗೆ ಶುಕ್ರ ಉಚ್ಚನಾಗ್ತಾನೆ, ರಾಶಾಧಿಪತಿ ಜನವರಿ ಫೆಬ್ರವರಿಲಿ ಉಚ್ಚನಾಗ್ತಾನೆ. ಅದು ಎಷ್ಟು ಲಾಭವನ್ನು ತಂದು ಕೊಡುತ್ತೆ. ಮತ್ತು ಈ ಭಾಗ್ಯಸ್ಥಾನದಿಂದ ದಶಮ ಸ್ಥಾನ, ಧನುಸ್ಥಾನದ 11ನೇ ಮನೆ, ಇವು 90 ದಿವಸ ಈ ಗ್ರಹಗಳು ಚಲನವನ್ನು ಮಾಡೋದ್ರಿಂದ ವೃಷಭ ರಾಶಿಯವರು ಎಷ್ಟೆಲ್ಲ ಯೋಗವನ್ನು ಪಡ್ಕೋಬೋದು ನಿಮ್ಮ ನಿರೀಕ್ಷೆ ಪ್ರಕಾರ?
ನೋಡಿ, ಸತತವಾಗಿ 4 ಗ್ರಹಗಳು ಈ 4-5 ತಿಂಗಳು ಒಟ್ಟೊಟ್ಟಿಗೆ ಚಲಿಸ್ತಾ ಇರ್ತವೆ, ಒಟ್ಟೊಟ್ಟಿಗೆ ಒಂದೇ ಮನೇಲಿ ಸೇರ್ತಿರ್ತಾರೆ. ಅದರಿಂದ ನೋಡಿ, ಜನವರಿ, ಫೆಬ್ರವರಿ, ಮಾರ್ಚು ಈ 4-3 ತಿಂಗಳು ವೃಷಭ ರಾಶಿಯವರಿಗೆ ಎಲ್ಲ ಗ್ರಹಗಳು, ಇವಾಗ ಎಲ್ಲ ಗ್ರಹಗಳು ಒಂದೇ ಮನೇಲಿ ಸೇರಿದಾಗ ಎಲ್ಲ ಅದೃಷ್ಟವನ್ನು ಅನುಭವಿಸುವಂಥ ಒಂದು ಯೋಗ ವೃಷಭ ರಾಶಿಯವರಿಗೆ ಆಗಿರುತ್ತೆ. ಈ ಒಂದು ಟೈಮು ಇವಾಗ ಏನು ಅವ್ರಿಗೆ ಈ ಟೈಮ್ ಬಂದಿದೆ, ಆ ಟೈಮು ಅಧಿಕಾರವನ್ನಾಗಿರ್ಬೋದು ಅಥವಾ ಅವರು ಯಾವುದೇ ಕೆಲಸ ಕಾರ್ಯದಲ್ಲಿರಲಿ ಅದರಲ್ಲಿ ಅವರು ಲಾಭವನ್ನೇ ನೋಡ್ತಾರೆ ಹೊರತು, ಮತ್ತು ನೇಮು ಫೇಮು ಕೂಡ ಅವ್ರಿಗೆ ತುಂಬ ಹೆಚ್ಚಾಗ್ತಾ ಹೋಗುತ್ತೆ ವೃಷಭ ರಾಶಿಯವ್ರಿಗೆ. ಹಾಗಾಗಿ ವೃಷಭ ರಾಶಿಯವರು ಈ 3 ತಿಂಗಳು ಕಣ್ಣು ಮುಚ್ಕೊಂಡು ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ಕೂಡ ಖಂಡಿತವಾಗ್ಲೂ ಅದರಲ್ಲಿ ಯಶಸ್ಸನ್ನು ಕಾಣ್ತಾ ಹೋಗ್ತಾರೆ.
ತುಂಬ ತುಂಬ ಕನಸು ಕಾಣ್ಬೋದು ಅವರು ಅವ್ರ ಲೈಫಲ್ಲಿ.
ಹೌದು, ಏನೇ ಕನಸು ಕಾಣಿದ್ರು ಅದು ನನ್ಸಾಗುವಂಥ ಸರ್ 1000% ನನ್ನ ಪ್ರಕಾರ ಅವ್ರಿಗೆ ಪಕ್ಕ ಅಷ್ಟು ರಿಸಲ್ಟು ವೃಷಭ ರಾಶಿಯವರಿಗಿದೆ.
ಎಷ್ಟು ಕನಸು ಕಾಣ್ಬೋದು ಮೇಡಮ್ ಅವರೇ? ಪಕ್ಕಾ.
ಹಾಗಾಗಿ ವಿಪರೀತ ರಾಜಯೋಗ ಅವರಿಗೆ. ವಿಪರೀತ ರಾಜಯೋಗ ಅಂತಂದರೆ ಎಂಥದ್ದೇ ಕೆಲಸಕ್ಕೆ ಅವ್ರು ಕೈ ಹಾಕಿದ್ರು ಅದರಲ್ಲಿ ಜಯವನ್ನು ನೋಡ್ತಾ ಹೋಗ್ತಾರೆ. ಒಂದು ಸಣ್ಣ ಪುಟ್ಟ ಕೆಲಸದವರು ಕೂಡ ಎಲ್ಲೊಂದು ಕಡೆ ತುಂಬ ಡೆವಲಪ್ ಆಗುವಂಥ ಟೈಮು ಇದಾಗಿರುತ್ತೆ.
ವೃಷಭ ರಾಶಿಗೆ ತುಂಬ ರಾಜಯೋಗ. 90 ದಿವಸ ನೀವು ಖಂಡಿತ ಅಲ್ಲಿ ಕೂಡ ಮನೆ, ಮಠ, ಆಸ್ತಿ, ಅಂತಸ್ತು, ಶೇರ್ ಮಾರ್ಕೆಟಿನಲ್ಲಿ ಹಣವನ್ನು ಗಳಿಸಬಹುದು. ಮತ್ತು ಭಾಳ ಯೋಗವನ್ನು ಕೊಡುತ್ತೆ. ಟ್ರಾವೆಲ್ಸು, ಆಟೋ ಡ್ರೈವರು ಭಾಳ ಇವ್ರಿಗೆಲ್ಲ ಲಕ್ಕಿ ಮೇಲೆ ಲಕ್ಕಿ ಹೊಡಿತಾರೆ. ಮತ್ತು ಸಿನಿಮಾ ನಟರು, ಸೀರಿಯಲ್ ನಟರು ಇವರೆಲ್ಲ ಯೋಗ ಇದೆಯಾ ವೃಷಭ ರಾಶಿ ಹುಟ್ಟೋರಿಗೆ?
ಹೌದು, ವೃಷಭ ರಾಶಿಯವರು ಸಿನಿಮಾ ರಾಜಕಾರಣಿಯವ್ರಿಗೂ ಕೂಡ.
ರಾಜಕಾರಣಿಯವರು ಕೂಡ ತುಂಬ ಯೋಗ ಇದೆ. ಇದರಲ್ಲಿ ವೃಷಭ ರಾಶಿಯಲ್ಲಿ DK Shivakumar ಅವರಿಗೆ 90 ದಿವಸ ರಾಜಯೋಗ ಇದೆ.
ಹಾಂ
ಅವರು ಕೂಡ ಈ ಲಕ್ಕನ್ನು ಬಳಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅವರು ಕೂಡ ಈ ಡೈಮಂಡನ್ನು ಹಾಕಿ, ಸ್ವಲ್ಪ ಡೈಮಂಡ್ ಹಾಕಿ ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಮತ್ತು ರೂಬಿ ಕೂಡ ಹಾಕ್ಬೋದು. ಹವಳವನ್ನು ಹಾಕಿದರೆ ತುಂಬ ಲಕ್ ಬರುತ್ತೆ. DK Shivakumar ಇಷ್ಟೊಂದು ಕೂಡ ಬಳಸ್ಬೋದು. ಅದಕ್ಕಿಂತ ಮುಂಚೆ ಕರೆಯನ್ನು ಸ್ಪೀಕರ್ಸ್ ಹೋಗೋಣ. ಹಲೋ,
ಹಲೋ ಸರ್, ನಮಸ್ತೆ.
ನಮಸ್ಕಾರ
ನಾನು ಲಕ್ಷ್ಮಿ ಅಂತ ಕರೆ ಮಾಡಿದ್ದೀನಿ ಸರ್.
ಲಕ್ಷ್ಮಿಯವರೇ, ಜೋರಾಗಿ ಮಾತಾಡಿ, ಸೌಂಡ್ ಕಮ್ಮಿ ಇದೆ, ಒಂಚೂರು ಸೌಂಡ್ ಇತ್ತು ತಿರ್ಸಿ ಸ್ಪೀಕರ್ನ. ಭಾಳ ಲಕ್ಷ್ಮಿಯವರೇ,
ಸರ್, ನಾನು ಲಕ್ಷ್ಮಿ ಅಂತ ಮಾತಾಡ್ತಾ ಇದ್ದೀನಿ ಸರ್.
ಓಕೆ, ಯಾರ ಬಗ್ಗೆ ಕೇಳ್ತೀರಾ?
ನನ್ನ ಮಗಳು ಕೀರ್ತಿ ಬಗ್ಗೆ ಕೇಳಬೇಕಾಗಿತ್ತು ಸರ್.
ಯಾರು ಮೀತರ ಹತ್ರ ಕೇಳ್ತೀರಾ ಇಲ್ಲ ನಮ್ಮ ಹತ್ರ ಕೇಳ್ತೀರಾ?
ಸರ್, ನಿಮ್ಮ ಹತ್ರನೇ ಕೇಳ್ತೀನಿ ಸರ್.
ಯಾಕೆ ಅವ್ರ ಹತ್ರ ಕೇಳಿ?
ಸರಿ, ಆಯಿತು ಸರ್, ನೀವೇ ಹೇಳಿ ಸರ್. ಆಯ್ತು, ಅವ್ರ ಹತ್ರನೇ ಇರಲಿ ಸರ್.
ಇಬ್ಬರು ಹೇಳ್ತೀವಿ ಬಿಡಿ, ತಲೆ ಕೆಡಿಸ್ಬಿಡಿ. ಹೇಳಿ, ಡೇಟ್ ಆಫ್ ಬರ್ತು.
ಕೀರ್ತಿ ಅಂತ ಸರ್ ನನ್ನ ಮಗಳ ಹೆಸರು.
ಏನಂತ ಹೆಸರು?
ಹಲೋ, ಕೀರ್ತಿ ಕೀರ್ತಿ ಅಂತ.
ಕೀರ್ತಿ. ಓಕೆ ಓಕೆ, ಭಾಳ ಒಳ್ಳೇದಾಗಲಿ. ನನಗೆ ಯಾರು ಡೇಟ್ ಆಫ್ ಬರ್ತ್ ಹೇಳಿ ಮಗಳದು?
24/5/2001.
24
5/2001.
2001. ಟೈಮಿಂಗ್ಸು?
6:10 ಸಾಯಂಕಾಲ.
6:10 ಸಾಯಂಕಾಲ. ಏನು ಪ್ರಶ್ನೆ?
ಸರ್, ನಾನು ಗವರ್ನಮೆಂಟ್ ಇದು ಜಾಬಿಗೆ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀನಿ.
ನಿಮ್ಮದೇನಾ ಇದು ಡೇಟ್ ಆಫ್ ಬರ್ತು?
ಸರ್, ನಂದೇ.
ಹೇಳುವ ಕೀರ್ತಿ, ಹೇಗಿದೆಯಾ? ಮನೇಲಿ ಹೇಗಿದ್ದಾರೆ?
ಹಾಂ ಹಾಂ, ಚೆನ್ನಾಗಿದ್ದಾರೆ ಸರ್ ಮನೇಲಿ. ನೀವು ಸರ್?
ಗೌರ್ಮೆಂಟ್ ಕೆಲಸ? ನಾನು ತುಂಬ ಚೆನ್ನಾಗಿದ್ದೀನಿ.
ಹಾಂ ಸರ್, ನಾನು ಗವರ್ನಮೆಂಟ್ ಜಾಬ್ ಇಲ್ಲ ಮೇಕಪ್ ಕೋರ್ಸ್ ಕಲ್ತ್ಕೋಬೇಕು ಅಂದ್ಕೊಂಡಿದ್ದೀನಿ ಸರ್. ಯಾವುದು ನಂದು ರಾಶಿಗೆ ಆಗಿ ಬರುತ್ತೆ ಅಂತ ನೀವು ಸ್ವಲ್ಪ ಹೇಳಿದ್ರೆ ನಾನು ಅದೇ ದಾರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ನೀವು ತೆಲುಗ ತಮಿಳ?
ಕನ್ನಡ ಸರ್.
ಅಲ್ಲ, ಮನೇಲಿ ಮಾತಾಡೋ ಭಾಷೆ?
ಹಾಂ, ಕನ್ನಡ, ಗೌಡ್ರು.
ಓ, ಒಳ್ಳೇದಾಯಿತು ಮೇಡಮ್ ಅವರೇ. ನಿಮಗೆ ಭಾಳ ವಿಶೇಷವಾಗಿ ಮೀತಾ ಮೇಡಮ್ ಅವ್ರು ಏನು ಹೇಳ್ತಾರೆ, ಶುಕ್ರ ಉಚ್ಚನಾಗಿದ್ದಾನೆ, ಕುಜ ಮೂರನೇ ಮಲ್ಲಿ ಕೇತು ಜೊತೆ ಇದ್ದಾನೆ, ಮತ್ತು ನಿಮಗೆ ಶುಕ್ರ ಶನಿ ರಾಹು ಒಟ್ಟಿಗೆ ಇದ್ದಾನೆ ಚಂದ್ರನ ಜೊತೆಗೆ, ರಾಹು ಮತ್ತು ಬುಧ ಇದ್ದಾನೆ. ನನ್ನ ಒಂದು ಪ್ರಕಾರ ನಿಮಗೆ ಗೌರ್ಮೆಂಟ್ ಕೆಲಸ ಸಿಗಲ್ಲ, ಮೇಕಪ್ ಕೆಲಸ ಸಿಗುತ್ತೆ. ಇನ್ನೂ ತುಂಬ ನೆಗೆಟಿವ್ ತುಂಬ ಹೇಳ್ಬೇಕಾಗುತ್ತೆ. ನಾನು ಹೇಳೋಕ್ಕಲ್ಲ, ಮೀತಾ ಮೇಡಮ್ ಅವ್ರು ಹೇಳ್ತಾರೆ. ಹೇಳಿ ಮೇಡಮ್ ಅವ್ರು, ಹೇಗಿದೆ ಇವ್ರ ಜಾತಕ? ತುಂಬ ನೆಗೆಟಿವ್.
ಸರ್, ಇವರ
ಇವ್ರು ಹೇಳಾದ್ಮೇಲೆ ನಾನು ಹೇಳ್ತೀನಿ, ಇವ್ರು ಪಾಸಿಟಿವ್ ಹೇಳ್ತಾರೆ ನೆಗೆಟಿವ್ ಹೇಳ್ತಾರೆ ನನಗೆ ಗೊತ್ತಿಲ್ಲ. ನನ್ನ ಕಣ್ಣಿಗೆ ತುಂಬ ನೆಗೆಟಿವ್ ಕಾಣುತ್ತೆ. ಲಗ್ನಾಧಿಪತಿ ಶುಕ್ರ ಆರನೇ ಮನೆಗೆಲ್ಲ ಹೋಗಬಾರ್ದು, ಆದರೂ ನಾನು ನೆಗೆಟಿವ್ ಹೇಳ್ತೀನಿ, ಟೈಮ್ ತಗೋತೀನಿ, ಅವ್ರು ಹೇಳ್ತಾರೆ. ಹೇಳಿ ಮೇಡಮ್ ಅವ್ರೆ.
ಶುಕ್ರ 6ನೇ ಮನೆಗೆ ಹೋಗಿರೋದು ಇವ್ರಿಗೆ ಮುಂದಿನ ಜೀವನ ಸ್ವಲ್ಪ ಇವ್ರಿಗೆ ಕೆಡುತ್ತೆ ಅಂತ ಹೇಳುತ್ತೆ. ಯಾಕಂದರೆ ಇವರ ಲೈಫಲ್ಲಿ ತುಂಬ ಒಂದು ಕಷ್ಟ ನಷ್ಟಗಳನ್ನ ನೋವುಗಳನ್ನ ನೋಡಬೇಕಾಗುತ್ತೆ. ಪರ್ಸ್ನಲ್ ಲೈಫು ಇವ್ರಿಗೆ ಹಾಳಾಗುತ್ತೆ. ಮತ್ತು ನೋಡಿ, ಇವ್ರಿಗೆ ಸಪ್ತಮದಲ್ಲಿ ಚಂದ್ರ ಮತ್ತು ಶನಿ, ಗುರು ಮತ್ತು ಸೂರ್ಯ. ಯಾಕಂದರೆ ಲಗ್ನಾಧಿಪತಿ ಕುಜ ಎರಡನೇ ಮನೇಲಿದ್ದಾರೆ. ಎಲ್ಲೋ ಆ ಪ್ರಾಪರ್ಟಿ ವಿಷಯ, ಮನೆ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಇವ್ರ ಪರ್ಸ್ನಲ್ ಲೈಫ್ ಕೆಡ್ಬೋದು. ಕೆಲಸ ಕಾರ್ಯದಲ್ಲೂ ಅಷ್ಟೇ, ಇವ್ರಿಗೆ ಯಾರಿಗಾದ್ರೂ ಫ್ರೆಂಡ್ ಆದರೆ ಅದರಿಂದ ಮೋಸ ಹೋಗ್ತಾರೆ.
ಕೀರ್ತಿ ಅವ್ರು ಹೇಳ್ತಾ ಇರೋದು ಮತ್ತೆ ಕೇಳ್ತಾ ಇದ್ಯಾ?
ಹಾಂ ಸರ್, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಹೌದು, ಅವ್ರು ಹೇಳ್ತಾರೆ ಪರ್ಸ್ನಲ್ ಲೈಫ್ ಕೇಳ್ಬೋದು ಅಂತದ್ದು. ಯಾರು ಪರ್ಸ್ನಲ್ ಫ್ರೆಂಡ್ ಆಗಿದ್ರ, ಲವರ್ ಆಗಿದ್ರ, ಹೋದ್ರ ಅವರು ಇದಾರ ಜೊತೆಲೆ?
ಸರ್, ಮದುವೆ ಆಗಿದೆ ಸರ್, ಮದುವೆ ಆಗಿ ಮಗು ಇದೆ.
ಹಂಗಾರೆ ಆಯ್ತು, ಅವ್ರು ಇದ್ದಾರಾ? ಮದುವೆ ಆಗಿ ಮದುವೆ ಎಷ್ಟು ಲವ್ ಆಯಿತಾ, ಅರೇಂಜ್ ಮ್ಯಾರೇಜ್ ಆಯಿತಾ?
ಹಾಂ, ಚೆನ್ನಾಗಿದ್ದೀವಿ ಸರ್.
ಓಕೆ. ನಿಮ್ಮ ಲೈಫಲ್ಲಿ ಏನಾದ್ರು ಜಗಳ ಆಗ್ಬೋದಾ ಯಾವತ್ತಾರು? ನಿಮ್ಮ ಲೈಫಲ್ಲಿ ಊಹೆ ಮಾಡಿದರೆ ಯಾವ್ದಾದ್ರು ದುಡ್ಡು ಕಾಸು ವಿಚಾರಕ್ಕೆ?
ಏನೂ ಇಲ್ಲ ಸರ್.
ಮನೆ ಇದೆಯಾ ಇರೋಕ್ಕೆ? ಸ್ವಂತ ಮನೆ ಇದೆಯಾ?
ಹಾಂ ಸರ್, ಸ್ವಂತ ಮನೆ ಇದೆ.
ಇರಬೇಕು.
ಯಾವ ಏರಿಯಾದಲ್ಲಿದೆ?
ಸರ್, ಸುಬ್ರಹ್ಮಣ್ಯ ನಗರದಲ್ಲಿ ಅಪ್ಪ ಅಮ್ಮಂದಿದೆ.
ಓಕೆ. ನಿಮ್ಮ ಗಂಡನ ಮನೆದು
ಮತ್ತು ಬುಧ ರಾಹು ಎಂಟನೇ ಮನೇಲಿ ಇರ್ತಾರೆ ಇವ್ರಿಗೆ.
ಗಂಡನ ಮನೆ ನಂದಿನಿ ಲೇಔಟಲ್ಲಿದೆ.
ಅಲ್ಲಿ ಸ್ವಂತ ಮನೆನಾ?
ಹಾಂ ಸರ್, ಹೌದು.
ಓಕೆ. ನೋಡಿ ಮೇಡಮ್ ಅವ್ರೆ, ನಿಮಗೆ 2040ರವರೆಗೂ ಗುರುದಶೆ ನಡೀತಾ ಇದೆ. ಗುರು ಅಷ್ಟಮದಲ್ಲಿದ್ದಾನೆ, ಭಾಳ ವಿಶೇಷವಾಗಿ ತುಂಬ ಜೋಪಾನ.
ಓಕೆ.
ಮತ್ತು ಕುಜ ಉಚ್ಚ, ನಿಮಗೆ ಬ್ಯೂಟಿ ಪಾರ್ಲರ್ ಕೆಲಸಗಳು ತುಂಬ ಚೆನ್ನಾಗಿದೆ. ನೀವೇನು ಮೇಕಪ್ ಕಿಟ್ ಕೇಳಿದ್ರೆ ತುಂಬ ಚೆನ್ನಾಗಿದೆ. ಯಾವಾಗಲಾದ್ರು ಒಂದು ಸರಿಗೆ ನೀವು ವಿಶ್ವಾಸದಿಂದ ಫ್ರೆಂಡ್ಶಿಪ್ಪಿಂದ ಕೋರ್ಟು ಕೇಸು ಅಲಿಬೇಕಾಗುತ್ತೆ, ಜೋಪಾನ.
ಹಾಂ ಸರಿ. ಫ್ರೆಂಡ್ಶಿಪ್ಪಿಂದನಾ ಸರ್? ಸರಿ.
ಹಾಂ, ಕೋರ್ಟು ಕೇಸ್. ಇವತ್ತು ನಿಮ್ಮ ಫ್ರೆಂಡ್ಸಿಗೆ ಯಾರಿಗೂ ತೊಂದರೆಗಳ ಹತ್ರ ಆಗಿಲ್ವಾ?
ಇಲ್ಲ ಸರ್, ನಾನು ಫ್ರೆಂಡ್ಸ್ ಜಾಸ್ತಿ ಮಾಡಿಕೊಂಡಿಲ್ಲ.
ಅದು ಮಾಡ್ಕೊಂಡಿದ್ರೆ ಒಳ್ಳೇದು, ಮಾಡ್ಕೊಂಡ್ರೆ ಕೋರ್ಟು ಕೇಸ್ ಹೋಗ್ಬೇಕಾಗುತ್ತೆ. ಲಗ್ನಾಧಿಪತಿ ನಿಮಗೆ ಗೌರ್ಮೆಂಟ್ ಕೆಲಸ ಸಿಗಲ್ಲ, ಅದನ್ನು ಮಾಡಿ ಮೇಡಮ್, ಒಳ್ಳೇದಾಗಲಿ.
ಓಕೆ ಸರ್, ಸರಿ ಸರ್, thank you.
Okay, ಧನ್ಯವಾದಗಳು.